ಈ ಗುರು ಗೌತಮ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಅಂದಾಜು ಎಷ್ಟು ಸಿಬ್ಬಂದಿ ಇದ್ದಾರೆ, ಅವರ ಸಹಕಾರ ಯಾವ ರೀತಿ ಇದೆ?
ಒಂದು ಎಲ್ಲ 25 ಜನ ಇದ್ದಾರೆ.
ಕೆಲಸ ಮಾಡ್ತಿದ್ದಾರೆ. ಹ್ಮ್
ನಂದು ಟಾರ್ಗೆಟ್ ಇರೋದು 100 ಜನಕ್ಕೆ ನಾನು ಸ್ಯಾಲ್ರಿ ಕೊಡಬೇಕು ಆ ಕಂಪ್ನೀಲಿ ಅಂತ ಒಂದು ಟಾರ್ಗೆಟ್ ಇರೋದು.
ಹ್ಮ್ ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಫಸ್ಟು ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದಾಗ ನಾನು ಒಬ್ಬನೇ, ನಾನೇ ಬಾಗಿಲು ತೆಗೆದು ಕಸ ಗುಡಿಸ್ಕೊಂಡು ದೀಪ ಹಚ್ಚಿ ಮೊದಲು ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದಾದಮೇಲೆ ಇಬ್ಬರು ಸ್ಟಾಫ್ ಬಂದರು, ಅದಾದಮೇಲೆ 4 ಜನ ಬಂದರು, ಸಾಲದೆ ಹೋಯಿತು, 10 ಜನ ಬಂದರು, 15 ಜನ ಬಂದರು.
ಹ್ಮ್ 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 ಹ್ಮ್
ಈಗ ನನ್ನನ್ನು ಕ್ಯಾಬಿನಲ್ಲಿ ಹಾಕಿ ಇಟ್ಬಿಟ್ಟಿದ್ದಾರೆ ನಮ್ಮ ಸ್ಟಾಫು, ನೀವು ಬಾಸ್ ಆಗಿರಿ ಸರ್, ನಾವೆಲ್ಲ ಕೆಲಸ ನೋಡ್ತೀವಿ ಅಂತ.
<laughs> Super super sir.
so ನಾನಿಲ್ಲದೆ ಹೋದರೂ ಕೂಡ ಯಾವ ರೀತಿ ಇದ್ದಾರೆ ನಮ್ಮ ಸ್ಟಾಫು ಅಂದರೆ, ನಾನು ಇಲ್ಲದೆ ಹೋದರೂ 2 ತಿಂಗಳಾಗಲಿ 3 ತಿಂಗಳಾಗಲಿ ತನ್ನ ಪಾಡಿಗೆ ತನ್ನ ನಡೆಯುತ್ತೆ.
ಏನ್ ಹಾಂ ಹಾಂ ಹ್ಮ್
ಸೊ ಆ ರೀತಿ ಮಾಡ್ಕೊಂಡಿದ್ದೀನಿ
ಅದ್ಭುತ ಸರ್. ಆ ವಿಶ್ವಾಸ ಅವರು ಇಟ್ಕೊಂಡಿದ್ದಾರೆ, ನೀವು ಒಂದು ನಂಬಿಕೆನ ಉಳಿಸ್ಕೊಂಡ.
ನಾನು. ಒಂದೊಂದು ಸರಿ 2-2 ತಿಂಗಳು ಕಾರ್ ತೊಗೊಂಡು ನಾರ್ತ್ ಇಂಡಿಯಾ ಹೊರ್ಟೋಗ್ತೀನಿ ಫ್ಯಾಮಿಲಿ ಸಮೇತ.
ಹಾಂ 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 ಹಾಂ
ಹಾಲಿಡೇಸ್ ಇದ್ದಾಗ ನನಗೆ OTPಗೊಂದಕ್ಕೋಸ್ಕರ ಫೋನ್ ಮಾಡ್ತಾರೆ, ಬ್ಯಾಂಕ್ OTPಗೋಸ್ಕರ. ಇನ್ನೆಲ್ಲ ಅವರೇ ನೋಡ್ಕೋತಾರೆ.
ವೆರಿ ನೈಸ್. ಖಂಡಿತ ಖಂಡಿತ.
ಸೊ ಇದನ್ನೇ ನಾನು ಕನ್ಸ್ಕೊಂಡಿದ್ದಿದ್ದು.
ಹ್ಮ್
ಅಂದರೆ ಕಾರ್ಪೊರೇಟ್ ಲೆವೆಲಲ್ಲಿ ಅಂತಂದರೆ ಆಟೋಮೇಷನ್ ಇರಬೇಕು, ಅವರೂ ಬೆಳಿಬೇಕು, ಏನು ಬಂದರೂ ಕೂಡ ನಾವು ಅರ್ಧ ಅವ್ರ ಅರ್ಧ.
ಹ್ಮ್ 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 ಓಕೆ ಓಕೆ ಸರ್, ಈಗ ಗುರು ಗೌತಮ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಏನಾಗುತ್ತೆ, ಏನು ಉದ್ಯಮ ಅದು ಅಂತ ತಿಳಿಸ್ಕೊಡಿ.
ಸೊ ಆ ರೀತಿ ಮಾಡ್ಕೊಳ್ಳಿ. ನಾವು ಈ ಕಂಪ್ಯೂಟರ್ಸು, ಲ್ಯಾಪ್ಟಾಪ್ಸು, ಪ್ರಿಂಟರ್ಸು, ಸರ್ವರ್ಸು ಇವೆಲ್ಲ ಬಾಡಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾನಾ ರೀತಿಯಲ್ಲಿ ನಾನಾ ರೀತಿ ಅವಶ್ಯಕತೆಗಳಿರುತ್ತೆ. ಕೆಲವರು ಒಂದೇ ಒಂದು ದಿವಸಕ್ಕೋಸ್ಕರ 300 ಕಂಪ್ಯೂಟರ್ ಕೇಳ್ತಾರೆ.
ಹ್ಮ್
ಎಕ್ಸಾಮಿನೇಷನ್ ಇರುತ್ತೆ, ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ, ಒಂದು ದಿವಸ ಸಾಕು 300 ಕಂಪ್ಯೂಟರು.
okay okay got it. Hmm hmm
ಕೆಲವರು ತಿಂಗಳುಗಟ್ಟಲೆ ಬೇಕು ಅಂತಾರೆ.
hmm
ಆ ರೀತಿಯಲ್ಲಿ ಅವ್ರವ್ರದ್ದೇ ಸಂದರ್ಭ ಇರುತ್ತೆ. ನಾವು ಅವ್ರಿಗೆ ಏನು ಕ್ವಾಲಿಟಿ ಬೇಕು ಅಂದರು, ಏನು ಕ್ವಾಂಟಿಟಿ ಬೇಕು ಅಂದರು, ಯಾವ ಕಾನ್ಫಿಗರೇಷನ್ ಬೇಕು ಅಂದರು ನಾವು ಕೊಡಬೇಕಾಗಿರೋದು ನಮ್ಮ ಧರ್ಮ.
hmm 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 hmm
ನಾವು ಆ ರೀತಿ ಕೊಟ್ಟಿಟ್ಕೊಂಡ್ರೆ ಅವ್ರಿಗೆ ಬೇಕಾಗಿದ್ದ ಸರ್ವಿಸಸ್ ಎಲ್ಲ ನಾವು ನೋಡ್ಕೊತಾ ಇದ್ದರೆ, ಬೇರೆಯವರೆಲ್ಲ ಸಾಕಷ್ಟು ನಮ್ಮ ಕಾಂಪಿಟೇಟರ್ಸ್ ಎಲ್ಲ ಬಂದು ಅಪ್ರೋಚ್ ಮಾಡಿದ್ರು ನಮ್ಮ ಕ್ಲೈಂಟ್ಸ್ ನಮ್ಮನ್ನ ಬಿಟ್ಟೋಗಿಲ್ಲ.
hmm hmm super, because of quality.
so ಅಷ್ಟೇ, because of quality.
Super super.
ಅವ್ರು ಹೇಳ್ತಾರೆ, ಸರ್ ನೀವು ಸ್ವಲ್ಪ ಬೆಲೆ ಜಾಸ್ತಿ ಇದೆ ಸರ್ ಅಂತ.
ಹಾಂ ಹ್ಮ್ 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 ಹ್ಮ್
ನಾನು ಡಿಫೆಂಡ್ ಮಾಡ್ಕೊಳ್ತೀನಿ. ನಮ್ಮ ₹1 ಎಕ್ಸ್ಟ್ರಾ ಆಗಿರೋದ್ರಿಂದ ನೀವೆಷ್ಟೋ ನೆಮ್ಮದಿ ಆಗಿದ್ದೀರಾ.
ಹಾಂ
ಇಲ್ಲ ಅಂತಂದರೆ ಪ್ರತಿದಿನ ನೀವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ವ್ಯಾಪಾರ ಇದಾಗುತ್ತೆ.
ಹಾಂ ಖಂಡಿತ.
ನನಗೇನು ಕೊಡ್ತೀರೋ ಕೊಡೋದು ಕೊಟ್ಬಿಡಿ, ನೀವು ನಿಮ್ಮ ಬಿಸ್ನೆಸ್ ನೋಡ್ಕೊಳ್ಳಿ, ನಾನು ನೋಡ್ಕೊಳ್ತೀನಿ ಅಂತ.
ಹಾಂ ಹಾಂ ಈಗ ಸರ್, ಸಿಬ್ಬಂದಿ ಅವ್ರಿಗೆ ಕೆಲಸ ಕೊಡೋದು ಉದ್ಯಮ ಒಂದು ಭಾಗ ಆದರೆ, ನೀವು ಮೇಷ್ಟ್ರು ಕೂಡ. ಅಂದರೆ 1000ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ನಿಮ್ಮ ಬಳಿ ಇದ್ದಾರೆ ಅಂದರೆ ಬಹಳ ವಿಶೇಷ ಸರ್ ಇಲ್ಲಿ.
ಸೊ ನಾನು 1996ರಿಂದ ಇವತ್ತಿನವರೆಗೂ ಪಾಠ ಹೇಳ್ಕೊಡ್ತಿದ್ದೀನಿ.
ಹಾಂ ಹಾಂ
ಸಾಕಷ್ಟು NGOಗಳಲ್ಲಿ ಇವಾಗ ಮೊದಲೆಲ್ಲನೂ ಹೊಟ್ಟೆಪಾಡಿಗೋಸ್ಕರ ಏನೋ ಒಂದಷ್ಟು ದುಡ್ಡು ಸಿಗುತ್ತೆ, ದುಡ್ಡು ಗೌರವಧನ ಸಿಗುತ್ತೆ ಅಂತ ಆ ಥರ ಎಲ್ಲ ಮಾಡ್ತಿದ್ವಿ.
ಗೌರವಧನ ಅಂತ ಕೊಡೋರು.
ಒಂದು ಹಂತ ಆದಮೇಲೆ ಸಮಾಧಾನವಾಗಿರೋದ್ರಿಂದ ನನಗೆ NGOಗಳಲ್ಲಿ ಹೋಗಿ ನಾನು ಪಾಠ ಹೇಳ್ಕೊಡ್ತೀನಿ.
ಹ್ಮ್ ಹ್ಞೂ.
ಸೀನಿಯರ್ ಸಿಟಿಸನ್ ಫೋರಮ್ ಇರುತ್ತೆ.
ಸೀನಿಯರ್ ಸಿಟಿಸನ್ ಅಂದಾಜು ಸರ್ ಏಜ್ ಗ್ರೂಪು?
ಸೀನಿಯರ್ ಸಿಟಿಸನ್ ಫೋರಮ್ಮು ಅಂದರೆ 60 and above.
ಅವ್ರಿಗೂ ಇಂಟ್ರೆಸ್ಟ್ ಇದೆಯಾ?
ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇದೆ. ಮತ್ತು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೋ ಒಂದು ಅನುದಾನದಲ್ಲಿ ಅವ್ರಿಗೆಲ್ಲ ಕಂಪ್ಯೂಟರ್ ನಾಲೆಡ್ಜ್ ಕೊಡೋದಕ್ಕೆ ಉತ್ತೇಜನ ಕೊಡುತ್ತೆ.
ಹಾಂ ಹಾಂ ಹಾಂ. ಹ್ಞೂ.
ಅಂಥ ಕಡೆಗೆ ನನ್ನನ್ನು ಕರೀತಾರೆ.
ಹಾಂ ಹಾಂ
ಸೀನಿಯರ್ ಅವರೇನು ಎಲ್ಲ ಕಮ್ಮಿನವರಲ್ಲ, AWಗಳು, ಅಸಿಸ್ಟೆಂಟ್ ಕಮಿಷನರ್ಸ್ ಆ ರೀತಿ ಇರ್ತಾರೆ.
ಹಾಂ. ಹೌದು.
ಯಾವುದೋ ಕಾರಣಕ್ಕೆ ಅವರೆಲ್ಲ ಕನ್ವೆನ್ಷನಲ್ ಆಗಿದ್ದಾರೆ, ಕಂಪ್ಯೂಟರೈಸ್ಡ್ ಇಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್.
ಬಟ್ ಮೊಮ್ಮಕ್ಕಳು, ಮಕ್ಕಳು, ಸೊಸೆಯರು, ಅಳಿಯಂದರು ಈ ಥರದವರೆಲ್ಲ ಕಂಪ್ಯೂಟರ್ ಉಪಯೋಗಿಸ್ಬೇಕಾದ್ರೆ ಅವರು ಅಷ್ಟು ವಿದ್ಯೆ ಇರೋರು, ಅತಿರಥ ಮಹಾರಥರು.
ಹ್ಞೂ. ಹೌದು ಹೌದು.
ಕಂಪ್ಯೂಟ್ರ್ ಗೊತ್ತಿಲ್ಲ ಅಂತಂದರೆ ನಾನು ಹೇಗಪ್ಪ ಅನ್ನೋ ಒಂದು ಇದಿರುತ್ತೆ.
ಕರೆಕ್ಟ್. ಹೌದು ಹೌದು.
ಬರ್ತಾರೆ ಕಂಪ್ಯೂಟರ್ ಕಲ್ತ್ಕೊಳ್ಳೋಕ್ಕೆ.
ಹಾಂ.
ಈಗಿನ ಸಣ್ಣ ಜನ್ರೇಷನ್ಗಿನ್ನ ಅವ್ರು ಚೆನ್ನಾಗಿ ಕಲ್ತ್ಕೋತಾರೆ.
ಹೇಗಿರುತ್ತೆ? ಹೌದಾ? ಓಕೆ ಓಕೆ ಓಕೆ.
ಹೌದು, ಆ ರೀತಿ.
ಹಾಂ ಹಾಂ ಹಾಂ.
ಅದೇ ರೀತಿ ಈ ಅಬಲಾಶ್ರಮ ಅಂತ ಇದೆ ಗಾಂಧಿ ಬಜಾರಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಹೆಣ್ಮಕ್ಳು ಇದು ಅವ್ರಿಗೆ ರಜೆಗಳಿರುತ್ತಲ್ಲ, ಆವಾಗ ಒಂದು JOC course.
ಹ್ಞೂ ಹ್ಞೂ. ಹೌದು. ಹಾಂ
ಅಲ್ಲಿ ನಾನು ಒಂದು ಹೇಳ್ಕೊಡೋದು ಅಂದರೆ, ನಾನು ಯಾವಾಗಲೂ ಕಂಪ್ಯೂಟ್ರ್ ಅಂತಂದರೆ 60ರಿಂದ 70% ಕಂಪ್ಯೂಟರ್ ಹೇಳ್ಕೊಡೋದು, ಇನ್ನು 30% ಪರ್ಸ್ನಾಲಿಟಿ ಡೆವಲಪ್ಮೆಂಟ್.
ಹಾಂ.
ಅಂದರೆ ಇಂಟರ್ವ್ಯೂ ಫೇಸ್ ಮಾಡೋದು ಹೇಗೆ.
ಸೂಪರ್. ಹ್ಞೂ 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 ಹ್ಞೂ
ಇಂಟರ್ವ್ಯೂನಲ್ಲಿ ಏನಾಗುತ್ತೆ, ನನಗೆ ಮಾತ್ರ ಕೆಲಸ ಬೇಕಾಗಿದೆ ಅಂತೇನಿಲ್ಲ, ಅವ್ರಿಗೂ ನನ್ನ ಅವಶ್ಯಕತೆ ಇದೆ, ಆ ಭಾವನೆ ನಮಗೆ ಬರಬೇಕು.
ಹ್ಞೂ. ಹಾಂ. ಹೌದು ಹೌದು.
ಆವಾಗ ನಾವು ಇಂಟರ್ವ್ಯೂ ಫೇಸ್ ಮಾಡ್ಬೇಕಾದ್ರೆ ಹೆದರೋದೇನಿರಲ್ಲ.
Correct. ಹ್ಞೂ ಹ್ಞೂ.
It is like business.
Win win.
ನೀವು ಈ Salary ಕೊಡೋಕ್ಕಾಗಲ್ಲ, ನಾನು ಈ ಕೆಲಸ ಮಾಡೋಕ್ಕಾಗತ್ತೆ ಅಂತ.
ಹಾಂ.
ಇದು ಮಕ್ಕಳಿಗೆ ಗೊತ್ತಿರಲ್ಲ.
ನಿಜ.
ನಾವು ಇವ್ರಿಗೆ ರಿಯಲೈಸ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ಸಾಧ್ಯವಾದಷ್ಟು ನೇರವಾಗಿರಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬಿಡಿ.
ಹ್ಞೂ ಹ್ಞೂ
ಸುಳ್ಳು ಹೇಳಿದ್ರೆ ಅಲ್ಲಿ ತಪ್ಪಾಗತ್ತೆ, ಯಾಕಂದರೆ ನಾನು ಇಂಟರ್ವ್ಯೂ ಕಂಡಕ್ಟ್ ಮಾಡೋಂತಾನೆ.
ಹ್ಞೂ.
ಹಾಗಾಗಿ ಇದನ್ನೆಲ್ಲ ಈ ರೀತಿ ಹೇಳ್ಕೊಡ್ತೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.